ಹಾಯ್ ಗೈಸ್, ಹಾಯ್ ಗೈಸ್, ಇವತ್ತು ನಮ್ಮ ಅಮ್ಮ ಮ್ಯಾಮ್ಗೋಸ್ಕರ ಗ್ರೀಟಿಂಗ್ ಬ್ಯಾಗ್ ಮಾಡ್ಕೊಡ್ತಿದ್ದಾರೆ ನೋಡಿ.
ಜೋರಾಗಿ ಮಾತಾಡಬೇಕು.
ಈಗ ಫಸ್ಟ್ ಸರ್ಕಲ್ ಬತ್ಲು ತಗೊಳ್ಳೋದು, ಬತ್ಲು ಪೇಪರ್ ಮೇಲೆ ಬತ್ಲು ಇರೋದು, ಸರ್ಕಲ್ ಹಾಕೋದು ಫುಲ್ಲು. ನೋಡಿ, ಸರ್ಕಲ್ ಹಾಕೋತಿದ್ದಾರಲ್ಲ.
ಥರ ಸ್ವಲ್ಪ ದೊಡ್ಡ ಬಾಕ್ಸ್ ತೊಗೊಂಡ್ರೆ ಅಗಲ ಕರೆಕ್ಟಾಗಿ ಆಗುತ್ತೆ. ಅದು ನನಗೆ ಸ್ವಲ್ಪ ಬೌಲ್ ಚಿಕ್ಕದನ್ನಿಸ್ತು, ಇದು ಕರೆಕ್ಟ್ ಪೇಪರ್ಗೆ ಮೆಜರ್ಮೆಂಟ್ ಸಿಗುತ್ತೆ ನೋಡಿ. ಅವ್ರ ಜೊತೆ ಮಾಡಿಸೋದ್ರಿಂದ ಅವ್ರಿಗೂ ಒಂಥರ ಮೈಂಡ್ ಫ್ರೀ ಆಗುತ್ತೆ. ಅಂದರೆ ಇವಾಗ ವೆಕೇಶನ್ ಇರೋದ್ರಿಂದ ಅವ್ರಿಗೂ ಮನೇಲಿ ಏನು ಮಾಡೋದು ಬೋರ್ ಅಂತ ಇರ್ತಾರೆ. ಈ ಥರ ಸ್ವಲ್ಪ ಆ್ಯಕ್ಟಿವಿಟೀಸ್ ನಾವು ಸ್ವಲ್ಪ ಬ್ಯುಸಿ ಮಾಡ್ಕೋಬೇಕು. ಏನೇ ಆದರೂ ಪೇರೆಂಟ್ಸು ಸ್ವಲ್ಪ ಟೈಮ್ ಕೊಡಲೇಬೇಕು ಮಕ್ಳಿಗೋಸ್ಕರ. ನಾನು ಇದು ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಈ ಥರ ನಾವು ಪೇಪರ್ನ ತೊಗೊಂಡಿದ್ದೀನಿ ನಾನು, A4 sheet. ಅಮ್ಮ ಸುಮ್ಮನೆ ಈ ಥರ ತೊಗೊಂಡಿದ್ದೀನಿ, KG cardboard sheet ಇದು. ಇದ್ರಲ್ಲಿ ನಾನು ಆಫಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಫೋಲ್ಡ್ ಮಾಡಿಕೊಂಡು ಈ ಥರ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಅಂದರೆ ನೀವು ದೊಡ್ಡದಾಗೂ ಮಾಡ್ಬೋದು, ನಾನು ಚಿಕ್ಕದಾಗಿ ಮಾಡ್ತಾ ಇದ್ದೀನಿ.
ಆದ್ರೆ
ತುಂಬ ದೊಡ್ಡದಂದರೆ ಇವಳ ಕೈಯಲ್ಲಿ ನಾನು ಬರ್ಸೋದಕ್ಕೂ ಜಾಸ್ತಿ ಇದಾಗ್ಬಿಡುತ್ತೆ. ಇಷ್ಟು ಸಾಕು ಅವಳಿಗೆ ಚಿಕ್ಕ ಚಿಕ್ಕದಾಗಿ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮೆಷರ್ಮೆಂಟ್ ತೊಗೊಂಡು ನಾವು ಹೀಗೆ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇದು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಬೇಕು. ತೋರಿಸ್ಕೊಡ್ತೀನಿ ನಾನು ನಿಮಗೆ.
ನಾನು ಸರ್ಕಲ್ ಮಾಡ್ತೀನಿ ಬಿಡು,
ಇರು
ನೀಟಾಗಿ ಸರ್ಕಲ್ ಮಾಡ್ತೀನಿ.
ಹೇಳು.
ಹಾಯ್ ಫ್ರೆಂಡ್ಸ್, ನಮ್ಮಮ್ಮ ಈಗ ಸರ್ಕಲ್ ಮಾಡ್ತಿದ್ದಾರೆ.
ಇದನ್ನ ಹೀಗೆ ನಾವು ಮಾರ್ಕ್ ಮಾಡ್ಕೋಬೇಕು ಫಸ್ಟ್.
ಈ ಥರ ನಮ್ಮಮ್ಮ ಮಾರ್ಕ್ ಮಾಡ್ಕೋತಾರೆ, ಆಮೇಲೆ ಕಟ್ ಮಾಡಬೇಕು ಅಲ್ವಾ ಅಮ್ಮ? ನೋಡಿ, ಬರುತ್ತೆ ಸರ್ಕಲ್. ಅಂದರೆ ಗ್ರೀಟಿಂಗ್ ಕಾರ್ಡ್ಸ್ ಅಂದರೆ ಮ್ಯಾಮ್ಗೆ ಕೊಡೋದು ಹಿಂಗೆ ಈ ಥರ ಸರ್ಕಲ್ ಮಾಡ್ಕೋಬೇಕು. ಆಮೇಲೆ ಕಟ್
ಈ ಥರ ನಾವು ಮಾರ್ಕ್ ಮಾಡ್ಕೊಂಡಿದ್ದನ್ನ ನಾವು ಕಟ್ ಮಾಡಬೇಕು. ಸುಮ್ಮನೆ ಇಟ್ಕೊ, ಮೇಲೆ ಇಟ್ಕೊ ಒಂಚೂರು ಕೈ. ಹಾಂ, ಹಿಂಗೆ ಸುಮ್ಮನೆ ಇಟ್ಕೊ.
ಕಾಣಿಸ್ತಿದೆ.
ಸುಮ್ಮನೆ ಇಟ್ಕೊ. ಹೀಗೆ ನಾವು ಕಟ್ ಮಾಡ್ಕೋಬೇಕು ಶೇಪ್ನ. ಎರಡು ಶೀಟ್ನು ನಾವು ಹೀಗೆ ಕಟ್ ಮಾಡ್ಕೋಬೇಕು. ನನ್ನ ಮಗಳು ಫೋನ್ ಇಟ್ಕೊಂಡಿದ್ದಾಳೆ, ಹಾಗಾಗಿ ಸ್ವಲ್ಪ ಶೇಕ್ ಆಗ್ತಾ ಇದೆ ಅನಿಸುತ್ತೆ. ನೋಡಿ, ನಾವು ಅದನ್ನು ಮಾರ್ಕ್ ಮಾಡ್ಕೊಂಡಿರೋದನ್ನೆಲ್ಲ ಆದಷ್ಟು ನಾವು ಮಕ್ಕಳನ್ನ ಬ್ಯುಸಿ ಮಾಡಬೇಕು, ಇಲ್ಲ ಅಂದರೆ ಫ್ರೀ ಬಿಟ್ಟಷ್ಟು ಅವ್ರಿಗೆ ಮೈಂಡಲ್ಲಿ ಓಡ್ತಾ ಇರುತ್ತೆ ಏನಾದರೂ ಏನು ಮಾಡಲಿ ಅಂತ. ಚಿಕ್ಕವರಾಗಿಂದ ಏನೂ ಮಾಡೋಕ್ಕಾಗಲ್ಲ. ಯೂಶ್ವಲಿ ಈ ಏಜಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಇದೇ ಥರನೇ. ಸ್ವಲ್ಪ ಬೆಳೀತಾ ಬೆಳೀತಾ ಅವ್ರಿಗೂ ಅರ್ಥ ಆಗ್ತಾ ಆಗ್ತಾ ಅವರು ಚೇಂಜಸ್ ಆಗ್ತಾರೆ.
ಕೊಡಲಿ ಒಂಚೂರು.
ಈ ಟೈಮಲ್ಲಿ ಆಡದೆ ಇನ್ನು ದೊಡ್ಡವರಾದ್ಮೇಲೆ ಮಾಡ್ತಾರಾ? ಬಟ್ ಹೇಳ್ಕೊಡೋದನ್ನ ನಾವು ಹೇಳ್ಕೊಡ್ಲೇಬೇಕು ಅವ್ರಿಗೆ. ಏನು ಒಳ್ಳೇದು ಕೆಟ್ಟದೆಲ್ಲ ನಾವು ಹೇಳ್ಕೊಟ್ರೆ ಅವರು ಕಲಿಯೋ ಮೈಂಡ್ ಇವಾಗ ಕಲಿಯೋ ಏಜ್ ಇರೋದ್ರಿಂದ ನಾವು ಕಲಿಸ್ಬೇಕು. ಈಗ ಅವ್ರ ತಲೆಯಲ್ಲಿ ಏನು ಇರಲ್ಲ, ನಾವು ಏನು ಹೇಳ್ಕೊಡ್ತೀವಿ ಏನು ಮಾತಾಡ್ತೀವಿ ಅದೇ ಅವರು ಮೈಂಡಲ್ಲೂ ಬರುತ್ತೆ. ಬಟ್ ಅವರು ಸ್ವಲ್ಪ ಏನು ತಪ್ಪು ಏನು ಸರಿ ಅಂತ ಅವ್ರ ಮೈಂಡ್ಗೆ ಬಂದಾಗ ಸರಿ ಹೋಗ್ತಾರೆ. ಇವಾಗ ಅವಳಿಗೆ ಜಸ್ಟ್ 5 years complete ಆಗಿದೆ. ನಾನು ಅವ್ಳ ಬರ್ಡೇ ವಿಡಿಯೋನೂ ಹಾಕಬೇಕು, ಹಾಕಕ್ಕೆ ಆಗ್ತಾಯಿಲ್ಲ. ಇನ್ನು ಮುಂದೆ ಆದಷ್ಟು ನಾನು ಫ್ರೀ ಮಾಡ್ಕೊಂಡು ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಹಾಕ್ತೀನಿ ಅಂತ. ಇದೊಂದು ಪ್ಯಾಷನ್ ಥರ ನಾನು ಮಾಡ್ತಾ ಇರೋದು. ನಿಮಗೆ ನಿಮ್ಮ ಸಪೋರ್ಟೆಲ್ಲ ನನಗೆ ಹೀಗೆ ಇರಬೇಕು. ನೋಡಿ, ಈ ಥರ ಕಟ್ ಮಾಡಿದ್ದೀವಿ ಪೇಪರ್ನ. ತೋರಿಸು ಮಗಳು,
ನೋಡಿ ಮ್ಯಾಮ್, ಇಲ್ಲಿ ಈ ಥರ
ಓಪನ್ ಮಾಡು. ಹಾಂ ನೋಡಿ, ಈ ಥರ ನಾವು ಪೇಪರ್ನ ಕಟ್ ಮಾಡ್ಕೊಂಡಿದ್ದೀವಿ.
ಮ್ಯಾಮ್ಗೆ ಗ್ರೀಟಿಂಗ್ಸ್ ಪ್ಯಾರಸ್ನ ಹಿಂಗೆ ಕೊಡ್ಬೇಕು.
ಅದ್ರ ಮೇಲೆ ಬರೀತೀಯ ನೀನೇ? ಓಕೆ, ಈ ಥರ ನಾವು ಎರಡನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ನಾವು ಅದನ್ನ ರೆಡಿ ಮಾಡೋಣ. ಫೇಸ್ ಎಲ್ಲ ಮಾಡ್ಬಾರ್ದು, ಫೇಸ್ದೆಲ್ಲ ರೆಡಿ ಮಾಡೋಣ. ತೋರ್ಸು ಮಗಳು, ಕೊಡು ಕೊಡು, ಇನ್ನೊಂದು ಕೊಡು, ಎರಡು ಇದೆಯಲ್ಲ. ಹಾಂ ನೋಡಿ, ಈ ಥರ ರೆಡಿ ಆಗಿದೆ. ಅಂದರೆ ಎರಡು ಮಾಡ್ತಾ ಇರೋದು ನಾನು ಗ್ರೀಟಿಂಗ್ ಕಾರ್ಡು, ಸೊ ಹಾಗಾಗಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೇನೇನು ಕಟ್ ಮಾಡ್ತೀನಿ ತೋರಿಸ್ತೀನಿ. ಇದು ಮಲ್ಕೋಬೇಡ ಮೇಲೆ. ಇಲ್ಲಿ ನೋಡು, ಈ ಥರ ಸರ್ಕಲ್ ಹಾಕೋಬೇಕು. ನೋಡಿ ಹೆಂಗ್ ಹಾಕೋದಂತ ನೋಡಿ, ಈಸಿ ಅಲ್ವಾ? ಸರ್ಕಲ್ ನೋಡು,
ನಂಗೂ ಬರಕ್ಕೆ ಗೊತ್ತು.
ಮಾಡಕ್ ಬರುತ್ತಾ?
ನಾನು ಹಂಗೆ ಮಾಡ್ತೀನಿ, ಇದನ್ನು ಇದು ಮಾಡ್ತೀನಿ.
ನೆಕ್ಸ್ಟ್ ಸಾಕು, ಎರಡು ನೀನು ಬಳೆ ಕೊಡ್ತೀನಿ. ಅವಾಗ ಬೌಲಲ್ಲಿ ತಗೊಂಡು ಸುಮ್ಮನೆ ಹಿಂಸೆ ಮಾಡ್ಕೊಂಡೆ ಅಲ್ವಾ ಚಿನ್ನಿ? ಈ ಥರ ಸರ್ಕಲ್ ಮಾಡ್ಕೋತೀನಿ. ಸರ್ಕಲ್ ಹಾಕೊಂಡಿದ್ದೀನಿ 4. ಇದು ನಾವು ಇದನ್ನ ಕಟ್ ಮಾಡ್ಕೊಳ್ಳೋಣ.
ಅವ 4 ಅಲ್ಲಿ ಬೈಡು.
ಹಾಂ, ಅದೇ 2 2 + 4 ಸರಿ ಆಯ್ತಲ್ಲ.
1 2 3,
ನಾನು ಬಳೆಯಲ್ಲಿ ಹಾಕ್ದೆ, ಅದೇನೋ ಅಂತಾರಲ್ಲ, ಕೈ ಹತ್ರನೇ ಇರುತ್ತೆ, ನಮ್ಮ ಹತ್ರನೇ ಇರುತ್ತೆ, ಬಟ್ ಎಲ್ಲೋ ಹುಡ್ಕಕ್ಕೆ ಹೋಗ್ತೀವಿ ಅಂತಲ್ಲ, ಹಾಗೆ ಬಳೆಲೆ ಹಾಕ್ಬೋದಿತ್ತು.
1 2 3
ನಾನು ಮಾಡೋ ಇದರಲ್ಲಿ ಬೌಲಲ್ಲಿ ಹಾಕ್ದೆ, ಸ್ವಲ್ಪ ಸರಿಯಾಗಿ ಬರಲಿಲ್ಲ, ಆಮೇಲೆ ನೆನಪಾಯಿತು.
1 2 3 4 1 2 3 4 1 2 3 4 1 2 1 2 3 4.
4 ಇದನ್ನು ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ. ಈ ಥರ 4 ಪೀಸ್ ನಾನು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ನಾನು ಈ 4 ಪೀಸ್ ನಾನು ಮಾಡ್ಕೋಬೇಕು, ಆ ಕಲರ್ದೇನೆ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ. ಈ ಥರ ನಾವು ಇದನ್ನ ಶೇಪ್ ಮಾಡ್ಕೊಂಡಿದ್ವಿ, ಅದಕ್ಕಿಂತ ಸ್ವಲ್ಪ ಚಿಕ್ಕದು. ಇದನ್ನು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ನಾವು ಅದು ವೈಟ್ ಅಂತ ಕಟ್ ಮಾಡಿದೀವಲ್ಲ, ಅದಕ್ಕೆ ನಾವು ಇದನ್ನ ಸ್ಟಿಕ್ ಮಾಡಬೇಕು. ನೋಡಿ, ಈ ಥರ ನಾನು ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ.
ಅಮ್ಮ ಎರಡು, ಅಮ್ಮ ಎರಡು.
ನೋಡಿ, ಈ ಥರ ನಾವು ಇದನ್ನ ಸ್ಟಿಕ್ ಮಾಡಿದ್ದೀವಿ ಅಲ್ವಾ ಚಿನ್ನ?
ನೋಡಿ, ಇದನ್ನು ನಾವು ಕಲರ್ ಮಾಡ್ಕೋಬೇಕೀಗ. ಥರ ನಾನು ರಫ್ ಬುಕ್ಕಲ್ಲಿ ಫಸ್ಟ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅಂದರೆ ಅವಳು ತುಂಬ ಸಣ್ಣದಾಗೆಲ್ಲ ಬರೆಯಲ್ಲ ಸ್ವಲ್ಪ. ಅವಳು ಈಗ ಅವಳಿಗೆ LKGಲಿ ಈ ಥರ ಹೇಳ್ಕೊಡ್ತಿರೋದು ಕರ್ಸಿವ್ ಲೆಟರ್ಸ್ ಎಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ದೊಡ್ಡದಾಗೆ ಬರೀತಾಳೆ ಅವಳು, 3 ಲೈನ್ಸಲ್ಲಿ ಬರೆದು ಬರೆದು. ನೋಡೋಣ, ಅವಳು ನೀಟಾಗಿ ಬರೆದ್ರೆ ಬರ್ಸ್ತೀನಿ, ಇಲ್ಲ ಅಂತಂದರೆ ನಾನೇ ಬರೆದು ಕೊಡ್ತೀನಿ. ಅಲ್ಲ ಮಗಳು, ಟ್ರೈ ಮಾಡ್ತಾಯಿದ್ದಾಳೆ ನೋಡಿ. ಅವಳದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ಬಟ್ ದೊಡ್ಡದಾಗಿ ಬರೀತಾಳೆ. ಸರಿ, ನೋಡೋಣ. ಫಿನಿಶ್ ನಮ್ಮ ಗ್ರೀಟಿಂಗ್ ಕಾರ್ಡ್.
ಅಮ್ಮ, ನಾನು ಹೇಳ್ತೀನಿ ಮ್ಯಾಮ್. ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ. ನಾನು ಸೇರ್ಕೊಂಡು ಬರ್ತಿದ್ದೀನಿ.
<laughs> ಡ್ರೆಸ್ ಚೇಂಜ್ ಆಗಲೇ. ಅದು ತೋರ್ಸು.
ಇಲ್ಲಿ.
ಅದು.
ಇದು ಟೆಡಿ.
ಅದು ಮಗಳು.
ಟೆಡಿ ಬೇರ್ ಒಂದೇ ಥರ ಐತೆ ಇದು. ನೋಡಿ ನನ್ನ ಗ್ರೀಟಿಂಗ್ ಪ್ಯಾಡ್.
ಅರ್ಧೋಗ್ಬಿಡುತ್ತೆ.
ನೋಡಿ ನನ್ನ ಗ್ರೀಟಿಂಗ್ ಪ್ಯಾಡ್, ಇವೆರಡು ಸೇಮ್ ಇದೆ ಒಳಗಡೆ.
ನೋಡಿ, ಮಲ್ಕೊಳ್ಳೋಣ ನೋಡಿ. ನೋಡು ಅಲ್ವಾ? ಈಗ ರೆಡ್ ಮಾಡಿದ್ಮೇಲೆ ತುಂಬ ಬ್ಯೂಟಿಫುಲ್ ಕಾಣಿಸ್ತಾ ಇದೆ ಅಲ್ವಾ? ಬ್ಲ್ಯಾಕ್ ಮೇಲೆ ವೈಟ್ ಮೇಲೆ ರೆಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಏನೋ ಮಿಸ್ಸಿಂಗ್ ಅನಿಸ್ತಾ ಇತ್ತು, ಮತ್ತೆ ಸರಿ ಹೋಯ್ತಲ್ಲ ಚಿನ್ನಿ? Nice nice.
ಅಮ್ಮ.
ಓಕೆ, ಮಲ್ಕೊ ನೋಡಿ.
ಈ ಥರನೇ ಮಾಡಿದ್ರು ಫ್ರೆಂಡ್ಸ್. ನೋಡಿ.
ಸರಿ ಇದೆ, ತೋರ್ಸಾಯ್ತು ಬಿಡು. ನಿಮಗೆಲ್ಲ ಇಷ್ಟ ಆಗಿದ್ರೆ
ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ.
ಆಮೇಲೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಆಮೇಲೆ ಏನು ಮಾಡಬೇಕು?
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ಇದು ನೋಡಿ.
ಬಾಯ್ ಹೇಳ್ಬಿಡು. ಬಾಯ್ ಹೇಳು. Bye, thank you, thanks for watching ಅಂತ ಹೇಳ್ಬೇಕು.
ನೋಡಿ. Thank you watching.
ಈ ಥರ ನನ್ನ ಸಣ್ಣ ಪ್ರಯತ್ನ ಅಂದರೆ ಈ ಥರ ಕ್ರಾಫ್ಟ್ ಮಾಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವು ಈ ಥರ ಗ್ರೀಟಿಂಗ್ ಕಾರ್ಡ್ ಮಾಡಿ ಮಕ್ಕಳಿಗೆ ಖುಷಿಪಡಿಸಿ ಮತ್ತು ರಿಟರ್ನ್ ಗಿಫ್ಟ್ ಥರನೂ ಕೊಡ್ಬೋದು ಬರ್ಡೇಲೆಲ್ಲ. ಮತ್ತು ಬರ್ಡೇಲಿ ವಿಶಸ್ ಕೂಡ ಮಕ್ಳ ಕೈಲಿ ಮಾಡಿಸ್ಬೋದು. ಇದು ಒಂದೇ ಡಿಸೈನ್ ಅಲ್ಲ, ಬೇರೆ ಬೇರೆ ಥರನೂ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you, thanks for watching.